ಎಲ್ಲರೊಂದಿಗೂ ಆತ್ಮೀಯತೆ, ಮುಗುಳ್ನಕ್ಕು ಮಾತನಾಡುವ ರೀತಿ, ಗರ್ವದ ಸ್ವಾಭಿಮಾನದ ಪರಿಶುದ್ಧ ವ್ಯಕ್ತಿತ್ವ, ಈ ಎಲ್ಲವೂ ಬಂಟ ಸಮುದಾಯದ ಪ್ರತಿಷ್ಠೆಗೆ ಹಿಡಿದ ಕೈಗನ್ನಡಿ. ಗ್ರಾಮೀಣ ಕ್ರೀಡೆಗಳಿಗೆ ಉತ್ತೇಜನ ನೀಡುತ್ತಿರುವುದರೊಂದಿಗೆ ಅಂತಾರಾಷ್ಟ್ರೀಯ ಕ್ರೀಡೆಗೂ ವಿಶ್ವಮಾನ್ಯತೆ ತಂದುಕೊಟ್ಟ ಕೀರ್ತಿ ಬಂಟರದ್ದು. ಇವರ ಐತಿಹಾಸಿಕ ಮನೆತನವೆಂದೇ ಮಂಗಲ್ಪಾಡಿ ಮನೆ ಪ್ರಸಿದ್ಧಿ. ಇದೀಗ ಈ ಮನೆ ಕಾಸರಗೋಡು ಜಿಲ್ಲಾ ಬಂಟರ ಸಮ್ಮಿಲನ 2025ರ ಆಟಿದ ಕೂಟಕ್ಕೆ ಹೇಗೆ ಮದುವಣಗಿತ್ತಿಯಂತೆ ಸಿದ್ಧಗೊಳ್ಳುತ್ತಿದೆ ಎಂಬುದನ್ನು ನೋಡ್ಕೊಂಡು ಬರೋಣ.
ತುಳುವರ 12 ತಿಂಗಳುಗಳಲ್ಲಿ ಆಟಿ ನಾಲ್ಕನೇ ತಿಂಗಳು. ಆಟಿ ಕಷ್ಟದ ತಿಂಗಳಾದ್ರಿಂದ ಮಂಗಳಕರ ಕಾರ್ಯಗಳು ನಡೆಯುವುದು ತುಂಬಾನೇ ವಿರಳ. ಬಿಟ್ಟು ಬಿಡದೆ ಸುರಿಯುವ ಮಳೆ, ಆಟಿ ತಿಂಗಳನ್ನ ಹೇಗೆ ಕಳೆಯುವುದು ಎಂಬ ಆತಂಕ, ಇವೆಲ್ಲದರ ನಡುವೆ ಕಷ್ಟದಿಂದ ಸಾಗುತ್ತಿದ್ದ ಆ ಕಾಲದ ಜೀವನ. ಆದ್ರೆ ಕಾಲ ಬದಲಾದಂತೆ ಆಟಿ ತಿಂಗಳ ಸ್ವರೂಪ ಕೂಡ ಬದಲಾಗಿದೆ. ಅಂದಿನ ಆಟಿಯ ಆ ನೆನಪನ್ನ ಮತ್ತೊಮ್ಮೆ ಸವಿಯಲು, ಹಳೆ ತುಳುನಾಡಿನ ಸಂಸ್ಕೃತಿಯ ನೆನೆಯಲು, ಮುಂದಿನ ಪೀಳಿಗೆಗೆ ಈ ಕುರಿತು ಜ್ಞಾನವನ್ನ ನೀಡಲು ಸಜ್ಜಾಗುತ್ತಿದೆ ಕೊಡುಗೈದಾನಿ ಡಾಕ್ಟರ್ ಸದಾಶಿವ ಶೆಟ್ಟಿ ಕೂಳೂರು ಕನ್ಯಾನ ಇವರ ನೇತೃತ್ವದಲ್ಲಿ ಕಾಸರಗೋಡು ಜಿಲ್ಲಾ ಬಂಟರ ಸಮ್ಮಿಲನ 2025ರ ಆಟಿದ ಕೂಟ. ಜಗದಗಲ ವೀರರು ಮತ್ತು ಶೂರರು ಎಂಬ ಹೆಗ್ಗಳಿಕೆಗೆ ಪಾತ್ರರಾದ ಶೆಟ್ರೆ ಎಂಬ ಆಡು ಮಾತಿನ ಸೊಬಗಿಗೆ ದನಿಯಾದ ಬಂಟರ ಆಟಿದ ಕೂಟದ ಐತಿಹಾಸಿಕ ವೈಭವಕ್ಕೆ ಸಾಕ್ಷಿಯಾಗಲಿದೆ ಕಾಸರಗೋಡು ಜಿಲ್ಲೆಯ ಮಂಗಲ್ಪಾಡಿ ಮನೆ. ಹೌದು, ಈ ಮನೆಯಲ್ಲಿ ಅದೆಷ್ಟೋ ತಲೆಮಾರುಗಳು ಬಾಳಿ ಬದುಕಿದ್ದವು. ಈ ಮನೆಯ ವಾಸ್ತುಶೈಲಿಯು ತುಳುನಾಡಿನ ಸಂಸ್ಕೃತಿಗೆ ಹಿಡಿದ ಕೈಗನ್ನಡಿಯೇ ಸರಿ. ಭಕ್ತಿಯ ಸಂಗಮಕ್ಕೆ ಅನಾದಿ ಕಾಲದಿಂದಲೂ ಸಾಕ್ಷಿಯಾದ ಭಂಡಾರದ ಮನೆ ಇದು. ಅಂದಿನ ಕಾಲಘಟ್ಟದಲ್ಲಿ ಆಡುತ್ತಿದ್ದ ಚೆನ್ನೆ ಮಣೆಯಿಂದ ಹಿಡಿದು ಕಡಿಯುವ ಕಲ್ಲಿನವರೆಗಿನ ಎಲ್ಲಾ ರೀತಿಯ ವಸ್ತುಗಳ ಪ್ರದರ್ಶನಕ್ಕೆ ಹಾಗೂ ಈ ಮನೆಯ ಕಲೆಯನ್ನ ಹೆಚ್ಚಿಸಲು ರಿಪೇರಿ ಕೆಲಸಗಳು ನಡೆಯುತ್ತಿದ್ದು, ಬಂಟರ ಸಮ್ಮಿಲನಕ್ಕೆ ಗುತ್ತು ಮನೆ ಗತ್ತಿನಿಂದ ಎಂಟೆದೆ ಬಂಟರನ್ನ ಸ್ವಾಗತಿಸಲು ಸಜ್ಜಾಗುತ್ತಿದೆ. ಉದ್ಯಮ ನಗರಿ ಮುಂಬೈಯ ಪ್ರಸಿದ್ಧ ಉದ್ಯಮಿ, ದೈವ ದೇವಸ್ಥಾನಗಳ ಅಭಿವೃದ್ಧಿಯ ರೂವಾರಿ, ಅಶಕ್ತರ ಬಾಳಿಗೆ ಬೆಳಕಾಗಿರುವ ಡಾಕ್ಟರ್ ಸದಾಶಿವ ಶೆಟ್ಟಿ ಕೂಳೂರು ಕನ್ಯಾನ ಇವರ ಸಂಪೂರ್ಣ ನೇತೃತ್ವದಲ್ಲಿ ಜಿಲ್ಲಾ ಬಂಟರ ಸಮ್ಮಿಲನ 2025 ಹಾಗೂ ಆಟಿದ ಕೂಟವು ಇತಿಹಾಸ ಪ್ರಸಿದ್ಧ ಮಂಗಲ್ಪಾಡಿ ಮನೆಯ ಗದ್ದೆಯಲ್ಲಿ ಆಗಸ್ಟ್ 10ರಂದು ಬೆಳಗ್ಗೆ 9ರಿಂದ ಸಂಜೆಯವರೆಗೆ ವಿಜೃಂಭಣೆಯಿಂದ ನಡೆಯಲಿದೆ. ಜಿಲ್ಲೆಯ ಬಂಟರ ಸಂಘ, ಫಿರ್ಕಾ ಬಂಟರ ಸಂಘಗಳು, ಪಂಚಾಯತ್ ಮಟ್ಟದ ಎಲ್ಲ ಬಂಟರ ಸಂಘಗಳ ಸಹಯೋಗದೊಂದಿಗೆ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಆಟಿದ ಕೂಟದ ಪ್ರಯುಕ್ತ ವಿವಿಧ ಗ್ರಾಮೀಣ ಕ್ರೀಡೆಗಳು ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳು ಮೇಳೈಸಲಿವೆ.
ಎಲ್ಲಂಜಿ ಐತಾರ 10ನೇ ತಾರೀಕಿಗೆ ನಮ್ಮ ಮಂಗಲ್ಪಾಡಿದ ಗುಳಿಗನ ಭಂಡಾರದ ಇಲ್ಲಡು ಬಂಟೆರ್ನ ಸಮಾವೇಶ, ಕಾಸರಗೋಡ್ದ ಬಂಟೆರ್ನ ಸಮಾವೇಶ ನಡತೊಂದುಂಡು. ಅವು ಸದಾಶಿವಣ್ಣೆ ಅವೇನು ಸ್ಪಾನ್ಸರ್ ಮಲ್ತೊಂದುಲ್ಲೆರ್. ನಮ್ಮ ಮಾತ ಬಂಟ ಬಾಂಧವ್ಯರು ಈ ಕಾರ್ಯಕ್ರಮಕ್ಕೆ ಬತ್ತದು ಅವೇನು ಪೊರ್ಲು ಯಶಸ್ವಿ ಮಲ್ತು ಕೊರೊಡುಂದು ಕೇನೊನ್ವೆ.
ಜನರ ಬಾಳಿಗೆ ಬೆಳಕಾಗಿ ಮುಂಡಪಳ್ಳ ರಾಜರಾಜೇಶ್ವರಿ ಕ್ಷೇತ್ರ ನಿರ್ಮಿಸುವುದರೊಂದಿಗೆ 50ಕ್ಕೂ ಅಧಿಕ ದೇವಸ್ಥಾನಗಳ ಜೀರ್ಣೋದ್ಧಾರ ಕಾರ್ಯಕ್ಕೆ ಗರಿಷ್ಠ ಮೊತ್ತದ ಕೊಡುಗೆಯನ್ನ ನೀಡಿರುವ ಜಿಲ್ಲಾ ಬಂಟರ ಭವನದ ಕಟ್ಟಡ ಸಮಿತಿಯ ಗೌರವಾಧ್ಯಕ್ಷರು ಹಾಗೂ ಕುಂಬಳೆ ಸೀಮೆಯ ಹೆಮ್ಮೆಯ ಸುಪುತ್ರರು ಆಗಿರುವ ಕೆಕೆ ಶೆಟ್ಟಿ ಕುತ್ತಿಕಾರ್ರವರು ಕುತ್ತಿಕಾರ್ ಯಜಮಾನ ಕುಸುಮ ಸುಬ್ಬಣ್ಣ ಶೆಟ್ಟಿ ಮಹಾದ್ವಾರವನ್ನ ಉದ್ಘಾಟಿಸಲಿದ್ದಾರೆ. ಬಳಿಕ ಕೂಳೂರು ಕನ್ಯಾನ ಲೀಲಾವತಿ ಫಕೀರ ಶೆಟ್ಟಿ ವೇದಿಕೆಯಲ್ಲಿ ಕೆಕೆ ಶೆಟ್ಟಿ ಕುತ್ತಿಕಾರ್ ಅಧ್ಯಕ್ಷತೆಯಲ್ಲಿ ನಡೆಯುವ ಆಟಿದ ಕೂಟ ಕಾರ್ಯಕ್ರಮಕ್ಕೆ ಡಾಕ್ಟರ್ ಸದಾಶಿವ ಶೆಟ್ಟಿ ಕೂಳೂರು ಕನ್ಯಾನ ಚಾಲನೆಯನ್ನ ನೀಡಲಿದ್ದಾರೆ.
ಎಲ್ಲೊಂಜಿ ಆಗಸ್ಟ್ 10ನೇ ತಾರೀಕು ದಾನಿ ಇತಿಹಾಸ ಪ್ರಸಿದ್ಧವಾದ ಮಂಗಲ್ಪಾಡಿದ ಇಲ್ಲಲು ಡಾಕ್ಟರ್ ಸದಾಶಿವ ಶೆಟ್ಟಿ ಕನ್ಯಾನ ಮೇರ್ನ ನೇತೃತ್ವಡು ಬೊಕ ಕೆ ಕೆ ಶೆಟ್ಟರ್ ಬೊಕ ಕಾಸರಗೋಡು ಜಿಲ್ಲಾ ಬಂಟರ ಸಹಯೋಗ ಬಂಟರ ಸಂಘದ ಸಹಯೋಗದೊಂದಿಗೆ ಕಾಸರಗೋಡು ಜಿಲ್ಲಾ ಬಂಟರ ಸಮ್ಮೇಳನ 2025 ಬೊಕ ಆಟಿದ ಕೂಟ ನಡಪೆರುಂಡು. ಮಂಗಲ್ಪಾಡಿದ ಇಲ್ಲು ಪಂಡ ಅವಿಭಜಿತ ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಜಿಲ್ಲೆಡ್ ಅತಿ ಪ್ರಸಿದ್ಧವಾಯಿನ ಇಲ್ಲು. ಅಂಚನೆ ಬಾರಿ ಕಾರಣಿಕವಾಯಿನ ಗುಳಿಗನ ಒಂಜಿ ಭಂಡಾರ ಇತ್ತಿನ ಇಲ್ಲು. ಈ ಪ್ರಯುಕ್ತ ಆಟಿದ ಕೂಟ ನಡಪೆರುಂಡು. ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟಿನ ಆಶಯಂತೆ ಕಾಸರಗೋಡು ಜಿಲ್ಲೆದ ಪ್ರತಿ ಬಂಟನಕುಲ ಬತ್ತದು ಈ ಕಾರ್ಯಕ್ರಮ ಭಾಗವಹಿಸದು ಯಶಸ್ವಿ ಮಲ್ಪೊಡು ಆರ್ನ ಆಶೆ. ಅದಕ್ಕೋಸ್ಕರ ಸಮಸ್ತ ಬಂಟ ಬಾಂಧವರ ಪರವಾದ ಮಾತಕ್ಲೆನ್ನ ಮಂಗಲ್ಪಾಡಿದ ಇಲ್ಲಡೆ ಯಾನ್ ಸ್ವಾಗತ ಮಲ್ತೊಂದುಲ್ಲೆ.
ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಜಿಲ್ಲಾ ಬಂಟರ ಸಂಘದ ಅಧ್ಯಕ್ಷ ಅಡ್ವೊಕೇಟ್ ಸುಬ್ಬಯ್ಯ ರೈ, ಮುಂಬೈ ಉದ್ಯಮಿ ಹೇರಂಬ ಇಂಡಸ್ಟ್ರೀಸ್ನ ಎಂಡಿ ರಘುರಾಮ್ ಶೆಟ್ಟಿ, ಉದ್ಯಮಿಗಳಾದ ಸಂಜೀವ ಶೆಟ್ಟಿ ತಿಂಬರ, ರವೀಂದ್ರ ಆಳ್ವ ಕಿದೂರುಗುತ್ತು, ಉದ್ಯಮಿಗಳಾದ ಶಶಿಧರ್ ಶೆಟ್ಟಿ ಗ್ರಾಮ ಚಾವಡಿ ಮತ್ತು ಸುಧೀರ್ ಕುಮಾರ್ ಶೆಟ್ಟಿ ಎಣ್ಮಕಜೆ, ಜಿಲ್ಲಾ ಬಂಟರ ಸಂಘದ ಮಾಜಿ ಅಧ್ಯಕ್ಷ ಅಡ್ವೊಕೇಟ್ ಸದಾನಂದ ರೈ, ಜಿಲ್ಲಾ ಬಂಟರ ಸಂಘದ ಮಾಜಿ ಪ್ರಧಾನ ಕಾರ್ಯದರ್ಶಿ ಅಡ್ವೊಕೇಟ್ ದಾಮೋದರ್ ಶೆಟ್ಟಿ, ಹಿರಿಯ ಕೃಷಿಕರಾದ ಚಂದ್ರಹಾಸ ಶೆಟ್ಟಿ ಕೂಳೂರು ಕನ್ಯಾನ ಭಾಗಿಯಾಗಲಿದ್ದಾರೆ. ಕಾರ್ಯಕ್ರಮದಲ್ಲಿ ಸುಫಲಾ ಚಂದ್ರ ನಾಯಕ್ ಬಿ ಮಂಗಲ್ಪಾಡಿ ಮನೆ ಇವರನ್ನ ಗೌರವಿಸಿ ಸನ್ಮಾನಿಸಲಾಗುವುದು.
ಬೆಳಗ್ಗೆ 9:30ರಿಂದ ಬಾಂಬ್ರಣ ಮತ್ತು ಮಂಗಲ್ಪಾಡಿ ಯಜಮಾನ ತ್ಯಾಂಪಣ್ಣ ಶೆಟ್ಟಿ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ವಿಜೃಂಭಿಸಲಿದೆ. ವಯೋಮಿತಿಗೆ ಅನುಸಾರವಾಗಿ ಮಕ್ಕಳಿಗೆ, ಮಹಿಳೆಯರಿಗೆ ಹಾಗೂ ಪುರುಷರಿಗೆ ವಿವಿಧ ಸ್ಪರ್ಧೆಗಳನ್ನು ಆಯೋಜಿಸಲಾಗಿದೆ. ಮಧ್ಯಾಹ್ನ 2 ಗಂಟೆಯಿಂದ ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ಟಿ ಸಾರಥ್ಯದಲ್ಲಿ ಗಾನ ನಾಟ್ಯ ಹಾಸ್ಯ ವೈಭವ ನಡೆಯಲಿದೆ. ಬಳಿಕ ಸಂಜೆ 5:30ಕ್ಕೆ ಸಮಾರೋಪ ಸಮಾರಂಭ, ಬಹುಮಾನ ವಿತರಣೆ ಕಾರ್ಯಕ್ರಮ ನಡೆಯಲಿದ್ದು, ಸಮಾರಂಭದ ಅಧ್ಯಕ್ಷತೆಯನ್ನ ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟಿ ವಹಿಸಲಿದ್ದಾರೆ. ಗೌರವ ಅತಿಥಿಗಳಾಗಿ ಜಿಲ್ಲಾ ಬಂಟರ ಸಂಘದ ಕಟ್ಟಡ ಸಮಿತಿಯ ಗೌರವಾಧ್ಯಕ್ಷ ಕೆಕೆ ಶೆಟ್ಟಿ ಕೊತ್ತಿಕಾರ್ ಹಾಗೂ ಜಿಲ್ಲಾ ಬಂಟರ ಸಂಘದ ಅಧ್ಯಕ್ಷ ಸುಬ್ಬಯ್ಯ ರೈ ಪಾಲ್ಗೊಳ್ಳಲಿದ್ದಾರೆ. ಅದಲ್ಲದೆ ಸೆಲೆಬ್ರಿಟಿಗಳಾದ ರೂಪೇಶ್ ಶೆಟ್ಟಿ, ಪೃಥ್ವಿರಾಜ್ ಶೆಟ್ಟಿ, ಶಿವಧ್ವಜ್ ಶೆಟ್ಟಿ, ಶೋಧನ್ ಶೆಟ್ಟಿ ಆಗಮಿಸಲಿದ್ದಾರೆ. ಇನ್ನು ಹಲವಾರು ವೈದಿಕ, ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಬಂಟರ ಸಮ್ಮಿಲನದ ಆಟಿದ ಕೂಟ ಸಾಕ್ಷಿಯಾಗಲಿದ್ದು, ಬಂಟ ಸಮಾಜದ ಬಂಧುಗಳು ಭಾಗಿಯಾಗಿ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಿ. ಇದು ಬಂಟ ಸಮುದಾಯಕ್ಕೆ ವಿಶೇಷ ಆಮಂತ್ರಣದೊಂದಿಗೆ ಪ್ರೀತಿಯ ಕರೆಯೋಲೆ.